Hi friends, welcome to my channel. ಮನೆಯಲ್ಲಿ ಎಷ್ಟು ಬೇಡ ಅಂದರೂ ಕೂಡ ಶೇಖರ್ ಕೇಳಲೇ ಇಲ್ಲ, ಹಾಗೆ ಹೋದ. ತುಂಬ ಮಳೆ ಸುರಿತಾ ಇತ್ತು, ಆದರೂ ಹೊಲಕ್ಕೆ ಹೋದ. ಜೊತೆಗೆ ಕೆಲಸದವನನ್ನು ಕೂಡ ಕರೆದುಕೊಂಡು ಹೋದ. ಹೊಲದಲ್ಲಿ ಕೆಲಸ ಮುಗಿಸಿ ಹಿಂದಿರುವಾಗ ಕೆಲಸದವನು ಹೇಳಿದ, ನಾನು ಸ್ವಲ್ಪ ಚಹಾ ಕುಡಿದು ಬರ್ತೀನಿ ಅಂತ. ಆವಾಗ ಶೇಖರ್ ಆಯಿತು ಹೋಗು ಅಂದ. ಅವನು ಹೋದ. ಶೇಖರ್ ಕಾಯ್ತಾ ನಿಂತಿದ್ದ. ಇವನು ಬರೋಷ್ಟರಲ್ಲಿ ನಾನು ಮೋಟಾರ್ ಶುರು ಮಾಡ್ತೀನಿ ಅಂತ ಹೊಲದಲ್ಲಿ ಹೋದ. ಅಲ್ಲಿ ಮೋಟಾರ್ ಶುರು ಮಾಡಲು ಕರೆಂಟ್ ಡಬ್ಬಿ ಹತ್ರ ಹೋದ. ಮಳೆ ಸುರಿತಾ ಇತ್ತು. ಮಳೆಗೆ ಸುತ್ತಲೂ ಕರೆಂಟ್ ಪಾಸಾಗಿತ್ತು. ಶೇಖರ್ ಕಾಲಿಟ್ಟ ತಕ್ಷಣ ಕರೆಂಟ್ ಶೇಖರ್ನ ದೇಹಕ್ಕೆ ಪಾಸಾಯಿತು. ಶೇಖರ್ ಬಿದ್ದು ನರಳಾಡಿದ. ಆದರೆ ಸುತ್ತಮುತ್ತ ಯಾರೂ ಇರಲಿಲ್ಲ. ಶೇಖರ್ ಒದ್ದಾಡಿ ಒದ್ದಾಡಿ ಜೀವ ಬಿಟ್ಟ. ತುಂಬ ಹೊತ್ತಾದ ಮೇಲೆ ಅಲ್ಲಿಗೆ ಒಬ್ಬಳು ಅಜ್ಜಿ ಬಂದು ನೋಡಿ ಕಿರಿಚಾಡಿದಳು. ಪಕ್ಕದಲ್ಲಿರುವ ಜನ ಓಡಿ ಬಂದರು. ಅಷ್ಟರಲ್ಲಿ ಶೇಖರ್ ಶವವಾಗಿದ್ದ. ಆದರೂ ಎಲ್ಲರೂ ಹಾಸ್ಪಿಟಲಿಗೆ ಕರೆದುಕೊಂಡು ಹೋದರು. ಡಾಕ್ಟರ್ ತುಂಬ ಪ್ರಯತ್ನ ಪಟ್ಟರು, ಆದರೂ ಜೀವ ಹೊರಟು ಹೋಗಿತ್ತು. ಈ ಕಡೆ ಹೆಂಡತಿ ಮಕ್ಕಳಿಗೆ ಹೇಗೆ ವಿಷಯ ತಿಳಿಸುವುದು ಅಂತ ಎಲ್ಲರೂ ಒದ್ದಾಡಿದರು. ಕುಸುಮಾಳಿಗೆ ವಿಷಯ ತಿಳಿದ ತಕ್ಷಣ ಮೂರ್ಛೆ ಹೋದಳು. ಪಾಪ ಮಕ್ಕಳಿಗೆ ತಿಳಿಯದ ವಯಸ್ಸು. ಕುಸುಮ ಏನು ಮಾಡಬೇಕು, ಮಕ್ಕಳನ್ನು ಹೇಗೆ ಸಾಕ್ತಾಳೆ ಅನ್ನೋದು ಪ್ರಶ್ನೆ ಆಗಿ ಉಳಿದು ಹೋಯಿತು. ಗಂಡನ ಸಾವು ತುಂಬ ಕೆಟ್ಟದಾಗಿ ಆಯ್ತಲ್ಲ ಅನ್ನೋ ನೋವು ತುಂಬ ಕಾಡ್ತಾ ಹೋಯಿತು ಕುಸುಮಾಗೆ. ಎಷ್ಟೇ ಯಾರೇ ಧೈರ್ಯ ಹೇಳಿದರೂ ಅದು ಆಗ್ತಾನೇ ಇರಲಿಲ್ಲ ಅವಳಿಗೆ. ಮುಂದೇನಾಗುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಫ್ರೆಂಡ್ಸ್. Thank you.